ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಬಂಧುಗಳೇ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಂಧುಗಳೇ, ಸಾಮಾನ್ಯವಾಗಿ ನಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಅಥವಾ ನಮ್ಮ ಮನೆಯಲ್ಲಿ, ನಮ್ಮ ಸಂಬಂಧಿಕರ ಮನೆಯಲ್ಲಿ, ಅಣ್ಣ ತಮ್ಮಂದಿರ ಮನೆಯಲ್ಲಿ, ಅಕ್ಕ ತಂಗಿಯರ ಮನೆಯಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ನಡೆಯುವಂಥದ್ದನ್ನ ನಾವೆಲ್ಲ ನೋಡಿರ್ತೀವಿ. ಆದರೆ ಬಂಧುಗಳೇ, ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳ ಮಾಡುವಂಥದ್ದು ಅಥವಾ ಕುಟುಂಬದಲ್ಲಿ ಕಾರಣ ಹುಡ್ಕುವಂಥದ್ದು ಜಗಳ ಆಡೋದಕ್ಕೆ ಎಷ್ಟರ ಮಟ್ಟಿಗೆ ಸರಿ ಬಂಧುಗಳೇ? ಒಮ್ಮೆ ತಾವೆಲ್ಲ ಯೋಚನೆ ಮಾಡಿ, ಯಾವತ್ತಾದರೂ ನೋಡಿದ್ದೀರಾ? ಕುಟುಂಬ ಅಂದರೆ ಏನು ಅಂತ ಗೊತ್ತಿದೆಯಾ ಬಂಧುಗಳೇ? ನಮಸ್ಕಾರ, ಇದು DEMOCRACY NEWS Kannada, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ತಮಗಾಗಿ ಇರುವಂತಹ ಸುದ್ದಿವಾಹಿನಿ. ನಾನು ನಿಮ್ಮ ಪ್ರೀತಿಯ ಹರ್ಷ. ಬಂಧುಗಳೇ, ವಿಚಾರಕ್ಕೆ ಬರ್ತೀನಿ. ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳ ಮಾಡಿ ದೂರ ಆಗೋದಕ್ಕೆ ಕಾರಣ ಹುಡ್ಕೋದು ಎಷ್ಟರ ಮಟ್ಟಿಗೆ ಸರಿ? ಬಂಧುಗಳೇ, ತಂದೆ ತಾಯಿ ಮಕ್ಕಳು, ಸುಂದರ ಕುಟುಂಬ. ಇತ್ತೀಚಿನ ದಿನಗಳಲ್ಲಿ ಸುಂದರ ಕುಟುಂಬ ಅಥವಾ ಕೂಡು ಕುಟುಂಬ ಅನ್ನುವಂಥದ್ದು ಈಗಿನ ಕಾಲದ ಮಕ್ಕಳಿಗಾಗಲಿ ಅಥವಾ ಮುಂದಿನ ಪೀಳಿಗೆಗಾಗಲಿ ಕಾಣುವಂಥದ್ದು ತುಂಬಾ ಕಷ್ಟ ಆಗುತ್ತೆ. ಬಂಧುಗಳೇ, ತಂದೆ ತಾಯಿಗೆ ಸರಿಸಾಟಿ ಬೇರೆ ಯಾರೂ ಇಲ್ಲ, ತಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಆದರೆ ಬಂಧುಗಳೇ, ಈ ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳ ಮಾಡಿ ದೂರ ಆಗುವಂತಹ ದಂಪತಿಗಳಿಗಾಗಲಿ ಅಥವಾ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಬಿಡುವಂತಹ ಮಗನಿಗಾಗಲಿ ಅಥವಾ ಮಗಳಿಗಾಗಲಿ ಇವತ್ತಿನ ಸಂಚಿಕೆ. ಬಂಧುಗಳೇ, ಒಬ್ಬ ಹುಡುಗ ಮದುವೆ ಆಗ್ತಾನೆ. ಆ ಹುಡುಗನ ತಂದೆ ತಾಯಿಗಳು ಹುಡುಕಿ ನಮ್ಮ ಸಂಪ್ರದಾಯದಂತೆ, ಹಿಂದೂ ಸಂಸ್ಕೃತಿಯಂತೆ, ಅವರ ಮನೆಯ ವಂಶ ಪಾರಂಪರವಾಗಿ ಏನು ಬಂದಿರುತ್ತೋ ಆ ಸಂಸ್ಕೃತಿಯಂತೆ
अधरं मधुरं वदनं मधुरं नयनं मधुरं हसितं मधुरं।
ಮದುವೆಯಾದ ದಿನಗಳಲ್ಲಿ ಎಲ್ಲ ಸರಿಯಾಗೇ ಇರುತ್ತೆ. ಯಾವಾಗ ಆ ಹುಡುಗನ ಹೆಂಡತಿಯ ಗರ್ಭದಲ್ಲಿ ಇನ್ನೊಂದು ಭ್ರೂಣ ಬೆಳೆಯೋಕೆ ಶುರುವಾಗುತ್ತೆ, ಅಂದಿನದಿಂದಲೇ ಆ ಹುಡುಗ ತಂದೆಯಾಗಿ ಬದಲಾಗ್ತಾನೆ, ಹೆಂಡತಿ ತಾಯಿಯಾಗಿ ಬದಲಾಗ್ತಾಳೆ. ಆ ಮಗುನ ಹೊಟ್ಟೆಲಿಟ್ಕೊಂಡು ಹೆಂಡತಿ ಪಡುವಂಥ ಸಂಕಟನ ನೋಡಿಕೊಂಡು ತನ್ನ ಹೆಂಡತಿಗೆ ಏನು ಕಷ್ಟ ಆಗಬಾರ್ದು ಅಂತ ಹೇಳಿ ಆ ತಂದೆ ಏನಿರ್ತಾನೆ ಹೆಂಡತಿನ ಸಾಕಷ್ಟು ಜೋಪಾನ ಮಾಡ್ತಾನೆ. ಹಾಸ್ಪಿಟಲ್ಲು, ದೇವಸ್ಥಾನ, ಔಷಧಿಗಳು ಇತ್ಯಾದಿ ಆಕೆಗೆ ಏನು ಬೇಕೋ ಪ್ರತಿಯೊಂದನ್ನು ಕಷ್ಟಪಟ್ಟು ದುಡಿದು ನೋಡ್ಕೊಳ್ತಿರ್ತಾನೆ. 9 ತಿಂಗಳು ಕಷ್ಟಪಟ್ಟು ತಾಯಿ ತನ್ನ ಹೊಟ್ಟೆಯಲ್ಲಿ ಮಗುನ ಇಟ್ಕೊಂಡು ಆ ಪಡುವಂಥ ಸಂಕಟ ಏನಿದೆ ಅದು ಯಾರ ಕೈಲೂ ಕೂಡ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಬಂಧುಗಳೇ, ನಾವೆಲ್ಲ ಪೂಜೆ ಮಾಡುವಂತಹ ಭಗವಂತ ಕೂಡ ತನ್ನ ಗರ್ಭಗುಡಿಯಲ್ಲಿ ತಾನೇ ಕೂತ್ಕೊಳ್ತಾನೆ. ಆದರೆ ತಾಯಿ ತನ್ನ ಗರ್ಭಗುಡಿಯಲ್ಲಿ ತನ್ನ ಮಗುನ ಕೂರಿಸ್ತಾಳೆ.
ಗರ್ಭದ ಗುಡಿಯಲ್ಲಿ ಭಗವಂತ ತಾನೇ ಕುಳಿತ ಸ್ವಾರ್ಥಿಕಣು. ತಾಯಿಯು ಗರ್ಭವ ಕಂದನಿಗೆ ಮೀಸಲು ಇಡುವ ನಿಸ್ವಾರ್ಥಿಕಣು.
ಮಗು ಜನನವಾಗುತ್ತೆ. ತಂದೆ ತಾಯಿಗಳಿಗೆ ಹಾಗೂ ಅಜ್ಜ ಅಜ್ಜಿಯರಿಗೆ ಖುಷಿಗೆ ಮಿತಿಯೇ ಇರೋದಿಲ್ಲ. ತಂದೆ ಅಂದಿನಿಂದ ತಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಡಬಲ್ ಡ್ಯೂಟಿ ಮಾಡಬೇಕಾಗತ್ತೆ. ತನ್ನ ಮಗು ಶಾಲೆ ಫೀಸು, ಸ್ಕೂಲು, ಬಟ್ಟೆ, ಬ್ಯಾಗು, ನನಗೆ ಬೇಕಾಗಿರುವಂತಹ ಖರ್ಚು ಪ್ರತಿಯೊಂದಕ್ಕೂ ತಂದೆ ಕಷ್ಟಪಟ್ಟು ಹಗಲು ರಾತ್ರಿಯಿಂದಲೇ ದುಡಿತಾರೆ. ಹೇಗೋ ಆ ಹುಡುಗ ಬೆಳೆದು ದೊಡ್ಡವನಾಗ್ತಾನೆ, ಒಂದು ಉನ್ನತ ಮಟ್ಟದ ಕೆಲಸ ಕೂಡ ಸೇರ್ಕೊತಾನೆ. ಆದರೆ ಆ ಹುಡುಗಂಗೆ ತನ್ನ ತಂದೆ ತಾಯಿಗಳು, ವಿಷಯ ತಮ್ಮೆಲ್ಲರಿಗೂ ಅರ್ಥ ಆಯಿತು ಅನ್ಸುತ್ತೆ, ಹುಡುಗಿ ಹುಡ್ಕೋಕೆ ಶುರು ಮಾಡ್ತಾರೆ, ಆ ಹುಡುಗನಿಗೆ ಮದುವೆ ಮಾಡ್ತಾರೆ.
ಬಂಧುಗಳೇ, ನಾವು ಸಣ್ಣ ಪುಟ್ಟ ವಿಚಾರಕ್ಕೂ ನಮ್ಮ ತಂದೆ ತಾಯಿಯರಿಗೆ ಬಾಯಿಗೆ ಬಂದಂಗೆ ಬೈತೀವಿ. ನಾನು ಎಷ್ಟೋ ಸರಿ ಬೈದಿದ್ದೀನಿ, ತಾವುಗಳು ಕೂಡ ಬೈದಿರ್ತೀರ. ಒಂದಲ್ಲ ಒಂದು ರೀತಿಲಿ ಎಲ್ಲರ ಮನೇಲೂ ಈ ದುರ್ಘಟನೆ ನಡೆದಿರುತ್ತೆ. ಆ ತಪ್ಪು ಮಾಡ್ದಲೇ ಇದ್ರೆ ಚೆನ್ನಾಗಿರುತ್ತಲ್ವ? ಒಂದು ಹೆಣ್ಣು ಮನೆಗೆ ಬಂದು ದೀಪ ಹಚ್ಚಿ ಮನೆ ಬೆಳಗ್ಬೋದು, ಆದರೆ ಇನ್ನೊಂದು ರೀತಿಯ ಹೆಣ್ಣು ಮನೆಗೆ ಬಂದು ದೀಪ ಹಚ್ಚಿ ಆ ಮನೆಯೇ ಸುಡಬಹುದು. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನದಾಗಿ ನಡೀತಾ ಇರೋಂಥದ್ದು ಇದೇ ಬಂಧುಗಳೇ. ಆ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ನು ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಸಣ್ಣ ಪುಟ್ಟ ವಿಚಾರಕ್ಕೆ ಮೊನ್ನೆ ಯಾವುದೋ ಒಂದು ಇನ್ಸಿಡೆಂಟ್ ನೋಡಿದೆ ಕರ್ನಾಟಕ ಹೈಕೋರ್ಟಲ್ಲಿ. ಮನೆ ಗೇಟ್ ತೆಗಿಯಲ್ಲ ಹಬ್ಬಕ್ಕೆ ಹೋದಾಗ ಅಂಥೇಳಿ ಕೇಸ್ ಹಾಕಿರೋವಂಥದ್ದು. ತಂದೆ ತಾಯಿಯರು ನಿಮಗೂ ಇರ್ತಾರಲ್ವ, ನಿಮ್ಮ ತಂದೆ ತಾಯಿನೂ ನಿಮಗೆ ತಿಳಿಸಿ ಬುದ್ಧಿ ಹೇಳಿರ್ತಾರಲ್ವ. ವಿಷಯಕ್ಕೆ ಬರ್ತೀನಿ ಬಂಧುಗಳೇ, ಹೆಣ್ಣುಮಕ್ಕಳು ಒಮ್ಮೆ ಯೋಚನೆ ಮಾಡಿ. ಮದುವೆ ಆದ ದಿನದಿಂದ ಶುರುವಾಗುತ್ತೆ ಬಂಧುಗಳೇ. ಆದರೆ ಈ 90s kids ಏನಿದ್ದಾರೆ ಅವ್ರಿಗೆಲ್ಲ ಹಳೆ ಕಾಲದ ಸಂಪ್ರದಾಯ ಸಾಮಾನ್ಯ ಇಲ್ಲ. ಮದುವೆ ನಡೆಯುತ್ತೆ, ಸಣ್ಣ ಪುಟ್ಟ ವಿಚಾರಗಳಿಗೂ ಕಿರಿಕು. ನಿಮ್ಮಮ್ಮ ಹಂಗಂದರು ಹಿಂಗಂದರು, ನಿಮ್ಮಪ್ಪ ಹಿಂಗಂದರು, ಈತ ಹುಡುಗ ನಿಮ್ಮಮ್ಮ ಹಂಗೆ ಮಾಡಿದ್ರು, ನಿಮ್ಮ ತಂದೆ ಹಿಂಗೆ ಮಾಡಿದ್ರು. ಇದು ಸಾಮಾನ್ಯ ಬಂಧುಗಳೇ, ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಆದರೆ ಇದನ್ನು ಪ್ರಪಂಚಕ್ಕೆ ತೋರಿಸೋಂಥ ಕೆಲಸನ ಯಾರೂ ಮಾಡ್ಕೋಬೇಡಿ. ಇದು ಎಷ್ಟರ ಮಟ್ಟಿಗೆ ಕೊನೆಗೆ ಹೋಗಿ ನಿಲ್ಲುತ್ತೆ ಅಂತಂದರೆ, ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಬಿಡುವಂತಹ ಮಟ್ಟಕ್ಕೆ ಹೋಗಿ ನಿಲ್ಲುತ್ತೆ. ತಂದೆ ತಾಯಿಯರು ಹೋಗೋಕೆ ಇಷ್ಟ ಇಲ್ಲ ಅಂತಂದ್ರೂ ತನ್ನ ಹೊಟ್ಟೆಯಲ್ಲಿಟ್ಕೊಂಡು ಬೆಳೆಸಿದ ಮಗ ನನ್ನ ವೃದ್ಧಾಶ್ರಮಕ್ಕೆ ಹೋಗು ಅಂತ ಹೇಳ್ತಾ ಇದ್ದಾನಲ್ಲ ಅಂತ ಆ ತಾಯಿ ಖುಷಿನೇ ಪಡ್ತಾಳೆ ಹೊರತು ಬೇಜಾರು ಮಾಡ್ಕೊಳ್ಳಲ್ಲ. ನನ್ನ ಮಗ ಅಷ್ಟರ ಮಟ್ಟಿಗೆ ಬೆಳೆದಿದ್ದಾನೆ ಅನ್ನುವಂಥದ್ದು ತಾಯಿ ಖುಷಿ ಇರುತ್ತೆ.
ದಯವಿಟ್ಟು ಸಂಚಿಕೆ ಯಾರಾದರೂ ನೋಡ್ತಾ ಇದ್ದೀರಲ್ಲ, ಯಾರೂ ಕೂಡ ಈ ತಪ್ಪನ್ನು ಮುಂದಿನ ದಿನಗಳಲ್ಲಿ ಮಾಡಬೇಡಿ. ಒಮ್ಮೆ ತನ್ನ ಹೆಂಡತಿ ಮಾತು ಕೇಳಿಕೊಂಡು ಅಥವಾ ತನ್ನ ಗಂಡನ ಮಾತು ಕೇಳಿಕೊಂಡು ಜಗಳ ಆಡಿಕೊಂಡು ದೂರ ದೂರ ಆಗ್ತಿರಲ್ಲ, ಒಮ್ಮೆ ಕೂತ್ಕೊಂಡು ಯೋಚನೆ ಮಾಡಿ ನೋಡಿ, ಆಗಬಾರ್ದೇನೂ ಆಗಿರಲ್ಲ. ಮಧ್ಯದಲ್ಲಿ ದುರಹಂಕಾರ ಅನ್ನೋದೊಂದು ಬಂದಿರುತ್ತೆ. ಅದನ್ನು ಕೂತ್ಕೊಂಡು ಸಮಾಧಾನ ಕೂತ್ಕೊಂಡು ಮಾತಾಡಿ. ಇನ್ನು ಕೆಲವು ಮನೆಗಳಲ್ಲಿದೆ, ಈಗ ಹೇಳ್ತಿರೋ ವಿಷಯ ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ. ಕೆಲವು ಮನೆಗಳಲ್ಲಿ ಹೇಗಿದೆ ಅಂತಂದರೆ, ಮದುವೆಯಾಗಿ ಬಂದ ನಂತರದಲ್ಲಿ ಹೆಣ್ಮಕ್ಳೇನಿರ್ತಾರೆ, ಆ ಹೆಣ್ಮಕ್ಳುವಿನ ತಾಯಿ ಹಾಗೂ ಕುಟುಂಬದವ್ರು ಏನಿರ್ತಾರೆ ಫಸ್ಟೇ ಹೇಳಿ ಕಳಿಸಿರ್ತಾರೆ, ಮನೆ ಬೆಳಗ್ಬೇಡ, ದೀಪ ಆಗ್ಬೇಡಮ್ಮ, ಮನೆ ಸುಟ್ಟಾಗುವಂತಹ ಬೆಂಕಿ ಆಗು ನೀನು ಅಂತೇಳಿ. 3 ದಿವಸ 4 ದಿವಸ ಸಂಸಾರ ಮಾಡಿರಲ್ಲ ಬಂಧುಗಳೇ. ಡಿವೋರ್ಸ್, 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 ಕ್ರುಯಲ್ಟಿ ಮೇಲೆ ಡಿವೋರ್ಸ್, ಮಂತ್ಲಿ ಅಲ್ಯೂಮೋನಿ ಬೇಕು. ನನಗೊಂದು ಅರ್ಥ ಆಗ್ತಾ ಇಲ್ಲ ಬಂಧುಗಳೇ, ದಯವಿಟ್ಟು ಆದಷ್ಟು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ನನಗೆ. ಗಂಡ ಬೇಡ, ಗಂಡನ ತಂದೆ ಬೇಡ, ತಾಯಿ ಬೇಡ, ಅಥವಾ ಸ್ವತಃ ಅವರಿಗೆ ಹುಟ್ಟಿದ ಮಗುನೂ ಬೇಡ, ಆದರೆ ಮಂತ್ಲಿ ಅಲಿಮೋನಿ, ಪರ್ಮನೆಂಟ್ ಅಲಿಮೋನಿ ಗಂಡನದೇ ಬೇಕಾ? ಯಾವ ಕಾರಣಕ್ಕೆ? ಯಾರಾದ್ರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಬಂಧುಗಳೇ. ಎಷ್ಟು ಮಾತಾಡಿದ್ರು ತಂದೆ ತಾಯಿಗಳ ಬಗ್ಗೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ತಂದೆನ ಅಜಾತಶತ್ರು ಅಂದರೆ ತಪ್ಪಾಗಲ್ಲ, ತಂದೆನ ಒಬ್ಬ ಧೀರ ಯೋಧ ಅಂದರೆ ತಪ್ಪಾಗಲ್ಲ, ತಾಯಿನ ಸಾಕ್ಷಾತ್ ಮಹಾಲಕ್ಷ್ಮಿ ಪಾರ್ವತಿ ಅಂದರೂ ತಪ್ಪಾಗಲ್ಲ. ಜಗತ್ತೊಂದೇ ಮಾತಾಪಿತರರು ಪಾರ್ವತಿ ಪರಮೇಶ್ವರ ಅಂತ ಹೇಳ್ತಾರೆ. ಅವ್ರನ್ನ ಯಾರಾದರೂ ನೋಡಿದ್ದೀರಾ? ನೋಡಿರೋದು ನಿಮ್ಮ ತಂದೆ ತಾಯಿನೇ ಅಲ್ವಾ? ದಯವಿಟ್ಟು ಈ ಮನಸ್ತಾಪಗಳು ಬರ್ತವೆ. ಈ ಅತ್ತೆ ಸೊಸೆ ಜಗಳ ಸಾಮಾನ್ಯವಾಗಿ ತಾವೆಲ್ಲ ನೋಡಿರ್ತೀರ. ಆದರೆ ಇದರಿಂದನೇ ಎಷ್ಟೋ ಜನ ಇವತ್ತಿನ ದಿವಸ ವೃದ್ಧಾಶ್ರಮದಲ್ಲಿ ಕಳೀತಿದ್ದಾರೆ. ಆ ಕೆಲಸನ ಮಾಡ್ಕೋಬೇಡಿ. ಯಾರು ಹಿರಿಯರು ನೋಡ್ತಾ ಇದ್ದೀರಾ, ಅಥವಾ ಯಾರು ಗಂಡನ ಬಿಟ್ಟು ಬಂದು ಜೀವನ ಮಾಡ್ತಾ ಇದ್ದೀರಾ, ಅಥವಾ ಗಂಡನ ಜೊತೆ ಪ್ರತಿ ದಿವಸ ಜಗಳ ಆಡ್ತಾ ಇದ್ದೀರಾ, ಅತ್ತೆ ಮಾವಂದಿರ ಎಷ್ಟು ಕೀಳಾಗಿ ನೋಡ್ತಾ ಇದ್ದೀರಾ? ಅದನ್ನು ಬಿಟ್ಟು ಒಮ್ಮೆ ಕೂತ್ಕೊಂಡು ಯೋಚನೆ ಮಾಡಿ. ಯಾರೂ ಕೂಡ ದೂರ ಆಗೋ ಪರಿಸ್ಥಿತಿ ಬರೋಲ್ಲ. ಈ ಸಂಚಿಕೆ ನೋಡ್ತಾ ಇರೋರು ಪ್ರತಿಯೊಬ್ಬರೂ ದಯವಿಟ್ಟು ನಿಮ್ಮ ಅಕ್ಕಪಕ್ಕದಲ್ಲಿ, ಸಂಬಂಧದಲ್ಲಿ, ಕುಟುಂಬದಲ್ಲಿ ಯಾರಿಗಾದರೂ ಈ ಥರದ ಘಟನೆ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ತಿಳಿಸಿ, ಬುದ್ಧಿ ಹೇಳಿ. ಜೀವನ ತುಂಬ ದೊಡ್ಡದು, ಹೋದೋಳೋದ್ಲು ಚೆನ್ನಾಗಿರೋಣ ಬಿಡು ಅಂತೆಲ್ಲ ಅನ್ಕೋಬೇಡಿ ದಯವಿಟ್ಟು. ಇಷ್ಟೇ, ಜಾಸ್ತಿ ಇಲ್ಲ ಬಂಧುಗಳೇ. ಕೂತ್ಕೊಂಡು ಸಮಾಧಾನ ಕೂತ್ಕೊಂಡು ಮಾತಾಡಿ, ತಂದೆ ತಾಯಿಯರು ತಪ್ಪಿದ್ರೆ ತಿಳಿಸಿ ಹೇಳಿ, ಅಥವಾ ಹೆಂಡತಿದೇ ತಪ್ಪಿದ್ರೆ ತಿಳಿಸಿ ಹೇಳಿ, ಅಥವಾ ಗಂಡನ ತಪ್ಪಿದ್ರೆ ತಿಳಿಸಿ ಹೇಳಿ. ಏಕಾಏಕಿ ದೂರ ಮಾಡಿಕೊಂಡು ಈ ಸುಂದರ ಕುಟುಂಬ ಅನ್ನೋದಿರುತ್ತಲ್ಲ, ಅದನ್ನು ನುಚ್ಚುನೂರು ಮಾಡಬೇಡಿ. ಇನ್ನು ಲವ್ ಬ್ರೇಕಪ್ ಮಾಡ್ಕೊಂಡಂತಹ ಹೆಣ್ಣುಮಕ್ಳು ಯಾರಿರ್ತೀರಾ ಅಥವಾ ಗಂಡು ಮಕ್ಳು ಯಾರಿರ್ತೀರಾ, ದಯವಿಟ್ಟು ಲವ್ ಬ್ರೇಕಪ್ ಆಯಿತಾ ಅಥವಾ ಮಾಡ್ಕೋಬೇಕು ಅಂತ ಇದ್ದೀರಾ, ಖುಷಿ ಖುಷಿಯಾಗಿ ಒಬ್ರಿಗೊಬ್ರು ಹೇಳ್ಕೊಂಡು ನನಗೆ ನಿಮ್ಮ ಜೊತೆ ಇರೋಕ್ಕಾಗ್ತಿಲ್ಲ ಅಥವಾ ನಂದೇನೋ ಬೇರೆ ದಾರಿ ಇದೆ ಅನ್ನೋದನ್ನ ಕೂತ್ಕೊಂಡು ಸಮಾಧಾನ ಕೂತ್ಕೊಂಡು ಮಾತಾಡಿ, ಖುಷಿ ಖುಷಿಯಾಗಿ ದೂರ ಆಗಿ. ದೂರ ಆದಮೇಲೆ ದಯವಿಟ್ಟು ತನ್ನ ಸಂಬಂಧಿಕರಿಗೆ ಅಥವಾ ಅವರ ಸಂಬಂಧಿಕರಿಗೆ ಕರೆ ಮಾಡೋದಾಗಲಿ ಅಥವಾ ಹೋಗಿ ಉದ್ದೇಶಪೂರ್ವಕವಾಗಿ ಮೀಟ್ ಮಾಡಿ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ಅವ್ರ ಕುಟುಂಬಕ್ಕೆ ನೋವು ಮಾಡಿ ಮೋಸ ಮಾಡಿ ಮಾನಸಿಕವಾಗಿ ಹಿಂಸೆ ಕೊಡೋದೇನಿದೆ ಆ ಕೆಲಸನ ಮಾಡಬೇಡಿ. ಇನ್ನು ಹುಡುಗ್ರಿಗೆ ವಿಚಾರ ಹೇಳಬೇಕು ಅಂತಂದರೆ, ಅಪ್ಪ ಹುಡುಗ್ರ, ಸುಳ್ಳು ಅವರೇ ಹೇಳಿರ್ತಾರೆ, ತಪ್ಪು ಕೂಡ ಅವರೇ ಮಾಡಿರ್ತಾರೆ, ಮೋಸನ ನಿಮಗೆ ಮಾಡಿರ್ತಾರೆ. ಆದರೆ ಕೊನೆಗೆ ಕೋರ್ಟಲ್ಲಾಗಲಿ ಅಥವಾ ಹಿರಿಯರ ಮುಂದೆ ಆಗಲಿ ಹೇಳೋದು, ಅವ್ನು ನನಗೆ ಮೋಸ ಮಾಡ್ದ. ಆದರೆ ಹುಡುಗರದ್ದು ಯಾವತ್ತೂ ನಡೆಯಲ್ಲ, ನೆನಪಿರಲಿ. ನಮಸ್ಕಾರ ಬಂಧುಗಳೇ, ಮತ್ತೊಮ್ಮೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ.